Hi friends, welcome back to my YouTube channel. ಇದು ಗುರುವಾರದ ಬೆಳಗ್ಗೆ ಬ್ಲಾಗ್ ಆಗಿರುತ್ತೆ. ಗುರುವಾರ ಬೆಳಗ್ಗೆ ಇವಾಗ 8 ಗಂಟೆ ಆಗಿತ್ತು ಫ್ರೆಂಡ್ಸ್. ಹಂಗಾಗಿ 8 ಗಂಟೆ ಅಷ್ಟೇ ಪೂಜೆ ಎಲ್ಲ ಮುಗಿಸಿದ್ದೆ. ಮನೆಯೆಲ್ಲ ಕ್ಲೀನ್ ಮಾಡಿ, ನೆಲ ಎಲ್ಲ ಒರೆಸ್ಕೊಂಡು, ಎಲ್ಲ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ, ಸಿಂಪಲಾಗಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. 8 ಗಂಟೆ ಅಷ್ಟೇ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡೆ. ಬೆಳಗ್ಗೆನೇ ಎದ್ದಿದ್ದೆ ಒಂದು 6:30 ಹಂಗೆ. ಬೇಗನೂ ಎದ್ದೊಂಡಿಲ್ಲ, ಪಾಪುಗೆ ಕೋಲ್ಡ್ ಆಗುತ್ತೆ ಬೇಗ ಎದ್ದರೆ ಅಂತ ಅಂದ್ಬಿಟ್ಟು 6:30 ಹಂಗೆ ಎದ್ದೊಂಡ್ಬಿಟ್ಟು ಸಿಂಪಲಾಗಿ ಒಂದು ರಂಗೋಲಿ ಹಾಕಿ, ನೆಲ ಒರೆಸಿ, ಕಸ ಗುಡಿಸಿ, ನೈಟೆಲ್ಲ ಕ್ಲೀನ್ ಮಾಡಿ ಮಾಡ್ಕೊಂಡಿದ್ದೆ. ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟು, ಆಮೇಲೆ ಬೆಳಗ್ಗೆ ಎದ್ದು ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಷ್ಟೊತ್ತಿಗೆ ಖುಷಿನೂ ಎದ್ದಂಡ. ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದೆ. ಮತ್ತೆ ಒಂದು 2-3 ನಿಮಿಷ ಅಷ್ಟೇ ಒಂದು ಎಚ್ಚರಿಕೆಗಿದ್ದ. ಆಮೇಲೆ ಮತ್ತೆ ಮಲ್ಕೊಂಡ. ಅವ್ನು ಮಲ್ಕೊಂಡಷ್ಟು ಮಲಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಆಮೇಲೆ ಟಿಫನ್ ಮಾಡಿಕೊಡೋಣ ಜೀವಂಗೆ ಅಂತ ಬಂದೆ. ಜೀವನ ಸ್ನಾನ ಮಾಡ್ಕೊಬರ್ತೀನಿ ಅಂತ ಹೋಗಿದ್ದ. ಅವನು ಸ್ನಾನ ಮಾಡ್ಕೊಬರ್ಸ್ತಿಗೆ ಟಿಫನ್ ಮಾಡೋಣ ಅಂತ ಇವನಿಗೆ ಸ್ವಲ್ಪ ಹೊತ್ತು ಹಂಗೆ ಹಿಂಗೆ ಆಟ ಆಡಿಸಿ, ಆಮೇಲೆ ಮತ್ತೆ ಮಲಗಿಸ್ದೆ. ಜೀವ ಹೋಗಿ ಸ್ನಾನ ಮಾಡ್ಕೊಬರೋಕೆ ಹೋಗಿದ್ದಾನೆ. ನಾನಿಲ್ಲಿ ಸಾಂಬ್ರಾಣಿ ಹೊಗೆ ಹಾಕಿದ್ದೆ ಫ್ರೆಂಡ್ಸ್, ಅದನ್ನು ಕೆಳಗಡೆನೇ ಇಟ್ಟಿದ್ದೀನಿ. ಅಲ್ಲಿ ಚೇರ್ ಕೆಳಗಡೆ ಹಾಕಿಟ್ಟಿದ್ದೀನಿ ಅಂದರೆ ಅಕಸ್ಮಾತ್ ಖುಷಿ ಎದ್ದಂಡ್ರೆ ಅಂದರೆ ಅದನ್ನೆಲ್ಲ ಮತ್ತೆ ಎಳಿತಾನೆ, ಅದರಲ್ಲಿರೋ ಕೆಂಡ ಎಲ್ಲ ಮತ್ತೆ ಸುಟ್ಕಿಟ್ಕೊಂಡು ಪ್ಲೇಟಲ್ಲಿ ಅಂತಂದ್ಬಿಟ್ಟು ಚೇರ್ ಕೆಳಗಡೆ ಇಟ್ಟಿದ್ದೀನಿ. ಅದಾದಮೇಲೆ ಪಲಾವ್ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಟೈಮ್ ಆಲ್ರೆಡಿ ಖುಷಿ ಎಲ್ಲ ಮಲಗಿಸಿ ಬರೋಷ್ಟೊತ್ತಿಗೆ 9, 8:45 ಆಗಕ್ಕೆ ಬಂದಿತ್ತು. ಅಷ್ಟೊತ್ತಿಗೆ ಬೇಗ ಚಿತ್ರಾನ್ನನೇ ಮಾಡಿಕೊಟ್ಟೆ. ಬೇಗ ಬೇಗ ಆಗುತ್ತೆ ಅಂತ ಚಿತ್ರಾನ್ನ ಮಾಡಿಕೊಟ್ಟಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಜೀರಿಗೆ, ಸಾಸಿವೆ ಎಲ್ಲ ಹಾಕಿ ಮಾಡಿಕೊಟ್ಟಿದ್ದೀನಿ. ಅದರಲ್ಲೇ ಅವನು ಎಲ್ಲ ತರಕಾರಿಗಳನ್ನು ಎತ್ತಿಟ್ಟು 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 ತಿಂತಾನೆ. ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಏನೇ ಹಾಕಿದ್ರು, ಕೊತ್ತಂಬರಿ ಸೊಪ್ಪು ಒಂದು ತಿಂತಾನೆ ನೋಡಿ ಫ್ರೆಂಡ್ಸ್. ಅದನ್ನು ಬಿಟ್ಟರೆ ಇನ್ನೆಲ್ಲನೂ ಎತ್ತಿಡ್ತಾನೆ. ಸಿಂಪಲ್ಲಾಗೆ ಮಾಡಿಕೊಂಡ್ರೆ ಚಿತ್ರಾನ್ನನೂ ರೆಡಿ ಆಯಿತು ಫ್ರೆಂಡ್ಸ್. ಅವನಿಗೆ ಆ ತಟ್ಟೆಗೆ ಹಾಕ್ಕೊಟ್ಬಿಟ್ಟು ಸ್ವಲ್ಪ ಮೊಸರು ಚಿತ್ರಾನ್ನ ಹಾಕ್ಕೊಟ್ಟು, ಆಮೇಲೆ ನಮಗೆ ಊಟಕ್ಕೆ ಅಂತ ನಾನು ಪಲಾವ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಅಕ್ಕಿ 2 ಗ್ಲಾಸ್ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ರುಬ್ಕೊಂಡು ಬಂದೆ. ಆಮೇಲೆ ಬಟಾಣಿ ಮತ್ತು ಬೀನ್ಸು, ಆಲೂಗೆಡ್ಡೆ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಹಂಗೇನೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇವತ್ತೇನು ಜಾಸ್ತಿ ಬಾಡಿಸ್ಕೊಳಕ್ಕೆಲ್ಲ ಹೋಗಲಿಲ್ಲ, ಟೈಮ್ ಇರಲಿಲ್ಲ. ಹಂಗಾಗಿ ರುಬ್ಬಿರೋ ಮಸಾಲೆನೂ ಇದಕ್ಕೆ ಮಿಕ್ಸ್ ಏನು ರುಬ್ಕೊಂಬಂದಲ್ಲ ಫ್ರೆಂಡ್ಸ್, ಆ ಮಸಾಲೆನೂ ಇದಕ್ಕೆ ರುಬ್ಕೊತಿದ್ದೀನಿ. ಪಲಾವ್ ರೆಸಿಪಿ ನಾನು ತುಂಬ ಸರ್ತಿ ತೋರಿಸಿದ್ದೀನಿ, ಹಂಗಾಗಿ ಏನು ರೆಸಿಪಿ ಏನು ತೋರ್ಸೋಕೆ ಹೋಗಲಿಲ್ಲ. ಆಮೇಲೆ ಅಕ್ಕಿ ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಉಪ್ಪು ಹಾಕಿ, ಸ್ವಲ್ಪ ಹೊತ್ತು ನೀಟಾಗಿ ಗೂರಾಡಿದೆ, ತಳ ಹಿಡಿಯಬಾರ್ದು ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಹೊಡೆದ್ಮೇಲೆ ಆಫ್ ಮಾಡೋಣ ಅಂತೇಳಿ ನಮ್ಮ ಮನೆಯವರಿಗೆ ನಾನು ಮೇಲ್ಗಡೆ ಟೆರೆಸ್ ಮೇಲೆ ಹೋಗಿ ಬಟ್ಟೆ ಎಲ್ಲ ತೊಳೆದಿಟ್ಟಿದ್ದೆ ಗುರುವಾರ ನೈಟೆ. ಆಮೇಲೆ ಬೆಳಗ್ಗೆನೇ ಒಣ್ಗಾಕಿ ಬರೋಣ, ಜಾಗ ಸಾಕಾಗಲ್ಲ, ಎಲ್ಲರೂ ಎಲ್ಲ ಕೆಳಗಡೆ ಮನೆಯವರೆಲ್ಲ ಬಂದು ಒಣಗಾಕಿದ್ರೆ ನಮಗೆ ಜಾಗ ಅಷ್ಟು ಸಾಕಾಗಲ್ಲ. ಹಂಗಾಗಿ ನಾನು ಬೆಳಗ್ಗೆನೇ ಹೋಗಿ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದೆ. ಎಷ್ಟು ಬಟ್ಟೆ ಇದೆ ನೋಡಿ ಫ್ರೆಂಡ್ಸ್, ತೊಳೆದಾಕ್ತೆ. ಅಲ್ಲಿಂದ ಬರೋಷ್ಟೊತ್ತಿಗೆ ಪಲಾವ್ ರೆಡಿಯಾಗಿತ್ತು. ನಮ್ಮ ಮನೆಯವರೇ ಮಿಕ್ಸ್ ಮಾಡ್ತಿದ್ರು. ಖುಷಿ ಕೈ ಬಿಡ್ತಿರ್ಲಿಲ್ಲ ಯಾಕೋ, ಬೆಳಗ್ಗೆನೇ ಕಿರಿ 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 ಮಾಡ್ತಾಯಿದ್ದ. ಅದಾದಮೇಲೆ ನಮ್ಮ ಮನೆಯವರೇ ಮಿಕ್ಸ್ ಮಾಡ್ತಾಯಿದ್ದಾರೆ. ಅವರೇ ಅವರೇ ಆಮೇಲೆ ತಟ್ಟೆಗೂ ಹಾಕ್ಕೊಟ್ರು. ಪಲಾವೆಲ್ಲ ನೀಟಾಗಿ ಮಿಕ್ಸ್ ಮಾಡಿ.
ಪಲಾವು ನಾವು ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಕೊಟ್ಟು ಮಾಡಿದಾಗ ಚೆನ್ನಾಗಾಗಲ್ಲ ಫ್ರೆಂಡ್ಸ್. ಸರಿ, ಬೇಗ ಬೇಗ ಮಾಡೋಣ ಅಂತ ಅಂದ್ಕೊಂಡು ಮಾಡಿದಾಗ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಮಧ್ಯಾಹ್ನ ತನಕ ನಾನೇನು ಮತ್ತೆ ಬ್ಲಾಗ್ ಮಾಡಲಿಲ್ಲ. ಮಧ್ಯಾಹ್ನ ಮತ್ತು ಸೊಪ್ಪು ಸಾರು ಅನ್ನ ಮಾಡ್ಕೊಂಡಿದ್ದೆ. ಅದನ್ನು ಏನು ತೋರ್ಸೋಕೆ ಹೋಗಲಿಲ್ಲ. ಅವತ್ತು ಸೊಪ್ಪು ಸಾರೆಲ್ಲ ಮಾಡೋದು ತೋರಿಸಿದ್ನಲ್ಲ ಅವತ್ತು, ಹಂಗಾಗಿ ಸೊಪ್ಪು ಸಾರಿಗೆ ಈಗ ಒಗ್ಗರಣೆ ಹಾಕ್ಕೊಳ್ತಾಯಿದ್ದೀನಿ. ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಸಾಸಿವೆ ಹಾಕಿ ಚೆನ್ನಾಗಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ಕುಕ್ಕರಲ್ಲಿ ಮಾಡಿದ್ನಲ್ಲ, ಅದಕ್ಕೇ ಸೊಪ್ಪೆಲ್ಲ ಮಸ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಕೊಟ್ಟು ಇನ್ನೊಂದು ಸತಿ ಕುದಿಸಿದ್ರೆ ಚೆನ್ನಾಗಾಗುತ್ತೆ. ಮತ್ತು ಸಂಜೆಗೆ ಸ್ನ್ಯಾಕ್ಸಿಗೆ ಅಂತ ಟೀ, ಸ್ನ್ಯಾಕ್ಸಿಗೆ ಟೀ ಮಾಡಿಕೊಂಡು ಮತ್ತು ಪಾಪ್ಕಾರ್ನ್ ಮಾಡ್ಕೊಂಡಿದ್ದೆ. ಆಮೇಲೆ ನಿನ್ನೆ ಮೊನ್ನೆ ರೇಷನ್ ತೊಗೊಂಬಂದಿದ್ವಲ್ಲ ಫ್ರೆಂಡ್ಸ್, ಅದರಲ್ಲಿ ಆ್ಯಕ್ಟಿವ್ ಪಾಪ್ಕಾರ್ನ್ ಬರುತ್ತಲ್ಲ, ಅದು ತೊಗೊಂಬಂದಿದ್ದೆ 10 ರುಪೀಸ್ ಪ್ಯಾಕು. ಆಮೇಲೆ ಅದನ್ನೇ ಒಂದು 3 ಪ್ಯಾಕ್ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ನಮಗೆ ಒಂದು 4 ಜನ ಇದ್ವಲ್ಲ, ಅದನ್ನು 3 ಪ್ಯಾಕ್ ಹಾಕಿ ಮಾಡ್ತಾಯಿದ್ದೀನಿ, ಸಾಕಾಗುತ್ತೆ ಅಂತಂದ್ಬಿಟ್ಟು. ಆಮೇಲೆ ಅಷ್ಟು ಸಾಕಾಗಲಿಲ್ಲ, ಇನ್ನೊಂದೆರಡು ಪ್ಯಾಕ್ ಇತ್ತು. ಆಮೇಲೆ ಅದನ್ನು ಮಾಡಿಕೊಂಡೆ ಲಾಸ್ಟಿಗೆ. ಟಿವಿ ನೋಡ್ಕೊಳ್ತಾ ಅವತಾರ ಪುರುಷ 2 ಹಾಕಿದ್ರು, ಹಾಗಾಗಿ ಅದನ್ನು ಟಿವಿ ನೋಡ್ಕೊತ ತಿಂದ್ವಿ. ಟೀ ಎಲ್ಲ ಚೆನ್ನಾಗಿ ಮರಳಿಸ್ಕೊಂಡಿದ್ದೆ. ಅದಾದಮೇಲೆ ಹಾಲು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಲು ಹಾಕಿ ಏನು ಟೀ ಮಾಡಲ್ಲ ನಾನು, ಸ್ವಲ್ಪ ಸಕ್ಕರೆ, ಟೀ ಪುಡಿ, ನೀರು ಎಲ್ಲ ಹಾಕ್ಬಿಟ್ಟು ಫಸ್ಟ್ ಕುದಿಸಿ ಆಮೇಲೆ ಟೀ ಮಾಡ್ಕೊತೀನಿ. ಅದಾದಮೇಲೆ ಸ್ವಲ್ಪ ಶಾಪಿಂಗಿಗೆ ಅಂತ ಹೊರಗಡೆ ಹೋಗಿದ್ದೆ. ಹಂಗಾಗಿ ಅಲ್ಲಿ 1 kg ಬಾಳೆಹಣ್ಣು ತೊಗೊಂಡೆ, ಬಕೆಟ್ ತೊಗೊಂಡೆ ಫ್ರೆಂಡ್ಸ್. ಇದು 160 ರೂಪಾಯಿ ಅಂತೆ ಒಂದು ಬಕೆಟ್ ತೊಗೊಂಡಿದ್ದೀನಿ. ವೆಯ್ಟು ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಅವರೆಕಾಯಿ ಎಲ್ಲ ತೊಗೊಂಡು ಬಂದಿದ್ದೆ. ಆಮೇಲೆ ಮನೆಗೆ ಬಂದುಬಿಟ್ಟು ಅವರೆಕಾಯಿ ಸಾಂಬಾರು ಮಾಡಿದೆ. ಸೊಪ್ಪು ಸಾಂಬಾರು ಮಧ್ಯಾಹ್ನ ಮಾಡಿದ್ದಿತ್ತು, ಅದು ಅಷ್ಟು ಸಾಕಾಗ್ತಿರ್ಲಿಲ್ಲ ಅಂತಂದ್ಬಿಟ್ಟು ಮತ್ತು ಅವರೆಕಾಯಿ ಸಾಂಬಾರು ಮಾಡ್ತಿದ್ದೀನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಾಯೋಕ್ಕಿಟ್ಟು ಇಲ್ಲಿ ಒಗ್ಗರಣೆಗೆ ಅಂತ ಟೊಮೊಟೊ ಮತ್ತು ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಿದ್ದೀನಿ ಸಾಂಬಾರಿಗೆ. ಈ ಕಡೆ ನಾನು ಮಿಕ್ಸಿಗೆ ರುಬ್ಕೊತಾ ಇದ್ದೀನಿ. ಇಷ್ಟಾದಮೇಲೆ ಇದು ಟೊಮೊಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಾದಮೇಲೆ ಕಾಳು ಸಹಿತ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಕಾಳು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಫ್ರೆಂಡ್ಸ್. ಆಮೇಲೆ ಸಬ್ಬಸಿಗೆ ಸೊಪ್ಪು ಇತ್ತು, ಬಸ್ಸಾರು ಮಾಡೋಣ ಅಂದ್ಕೊಂಡಿದ್ದೆ, ಟೈಮ್ ಆಗಿಬಿಡುತ್ತೆ. ಆಲ್ರೆಡಿ 9:30 ಆಗಿತ್ತು ನಾನು ಬರೋಷ್ಟೊತ್ತಿಗೆ. ಸ್ವಲ್ಪ ಹೊರಗಡೆ ಹೋಗಿದ್ವಿ, ಒಂದು ಬಿಲ್ ಬುಕ್ಸ್ ಇಸ್ಕೊಬರ್ಬೇಕಾಯ್ತು ಟ್ರಾವೆಲ್ಸ್ದು, ಹಂಗಾಗಿ ಹೋಗಿದ್ದೆ. ಅಲ್ಲಿಂದ ಬಂದು ಅವರೆಕಾಯಿ ಸಾಂಬಾರೆಲ್ಲ ರೆಡಿ ಮಾಡ್ಕೊಳೋಷ್ಟೊತ್ತಿಗೆ ಒಂದು 10 ಗಂಟೆ ಆಯಿತು. ಆಮೇಲೆ ನಮ್ಮದು ಊಟ ಎಲ್ಲ ಮುಗಿಸಿ ಮಲ್ಕೊಳೋಷ್ಟೊತ್ತಿಗೆ ಒಂದು 11 ಗಂಟೆ, 11:30, 12 ಗಂಟೆ ಆಗುತ್ತೆ. ಆಮೇಲೆ ಖುಷಿಯವರೆಲ್ಲ ಮಲಗಿಸ್ಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ ಒಂದು 12 ಗಂಟೆ, 1 ಗಂಟೆ ಈ ಥರನೂ ಆಗಿಬಿಡುತ್ತೆ ಒಂದು ಸರಿ. ಅಲ್ಲಿ ಬಿಲ್ ಬುಕ್ ಇಸ್ಕೊಬರೋಕೆ ಹೋಗಿದಾಗ ಅವರು ಅಲ್ಲೇ ಬುಕ್ಸ್ ಎಲ್ಲ ರೆಡಿಯಾಗಿದೆ, ಇನ್ನು ಪ್ರಿಂಟ್ ಒಂದು ಹಾಕಬೇಕು, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿರಿ ಅಂತ ಹೇಳಿದ್ರು. ಹಂಗಾಗಿ ಒಂದು ಹಾಫ್ ಆನ್ ಅವರ್ ಸುಮ್ಮನೆ ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ದಂಗೆ ಆಯಿತು. ಅಲ್ಲಿಂದ ಮತ್ತೆ ಒಂದು ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟಿದ್ದೆ ನನ್ನ ತಮ್ಮಂದು, ಅಲ್ಲಿ ಇಸ್ಕೊಬರೋಣ ಅಂತ ಹೋದ್ವಿ. ಅಲ್ಲೂ ಸ್ವಲ್ಪ ಲೇಟೇ ಆಗೇ ಹೋಯಿತು. ಆಮೇಲೆ ಸ್ವಲ್ಪ ಸಾಂಬಾರೆಲ್ಲ ಇದು ಕುದೀತು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ಒಂದೆರಡು ವಿಸಲ್ ಕೂಗಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಆಮೇಲೆ ಸಾಂಬಾರು ಆಗೋಷ್ಟೊತ್ತಿಗೆ, ವಿಸಲ್ ಹೊಡೆಯೋಷ್ಟೊತ್ತಿಗೆ ನನ್ನ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈ ಕಡೆ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಸಾಂಬಾರು ವಿಷಲೆಲ್ಲ ಆಯಿತು. ಆಮೇಲೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡು ಊಟ ಮಾಡ್ತಿದ್ವಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Please friends, subscribe.